ಜ್ಯೋತಿಷ್ಯ ಹಾಗೂ ಧಾರ್ಮಿಕ ಪರಂಪರೆಯ ಪ್ರಕಾರ ಮಕರ ಸಂಕ್ರಾಂತಿ ಹಬ್ಬವು ದಾನ, ಪುಣ್ಯಕರ್ಮ ಮತ್ತು ಹೊಸ ಆರಂಭಗಳಿಗೆ ಅತ್ಯಂತ ಪವಿತ್ರವಾದ ದಿನವಾಗಿದೆ. ಈ ದಿನ ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುವುದರಿಂದ ಬ್ರಹ್ಮಾಂಡದ ಶಕ್ತಿಗಳು ಸಮತೋಲನಕ್ಕೆ ಬರುತ್ತವೆ ಎಂಬ ನಂಬಿಕೆಯಿದೆ. ವಿಶೇಷವಾಗಿ ಕನ್ಯಾ ರಾಶಿಗೆ ಸೇರಿದ ಜನರು ಈ ಶುಭ ದಿನದಂದು ಮಾಡುವ ಕೆಲವು ನಿರ್ದಿಷ್ಟ ದಾನ ಕಾರ್ಯಗಳು ಅವರ ಜೀವನದಲ್ಲಿ ಬುದ್ಧಿ, ವಿವೇಕ ಮತ್ತು ಸ್ಥಿರತೆಯನ್ನು ಹೆಚ್ಚಿಸಲು ಸಹಕಾರಿಯಾಗುತ್ತವೆ ಎಂದು ಜ್ಯೋತಿಷ್ಯಶಾಸ್ತ್ರ ಹೇಳುತ್ತದೆ. ಕನ್ಯಾ ರಾಶಿಯ ಅಧಿಪತಿ ಬುಧ ಗ್ರಹವಾಗಿದ್ದು, ಬುದ್ಧಿಶಕ್ತಿ, ಸಂವಹನ, ಲೆಕ್ಕಾಚಾರ, ವಾಣಿಜ್ಯ ಮತ್ತು ತೀರ್ಮಾನ ಸಾಮರ್ಥ್ಯಕ್ಕೆ ಸಂಬಂಧಿಸಿದ ಗ್ರಹವೆಂದು ಪರಿಗಣಿಸಲಾಗುತ್ತದೆ. ಕನ್ಯಾ ರಾಶಿಗೆ ಸೇರಿದವರು ಸಾಮಾನ್ಯವಾಗಿ ವಿಶ್ಲೇಷಣಾತ್ಮಕ ಚಿಂತನೆ, ಕಾರ್ಯನಿಷ್ಠೆ ಮತ್ತು ಶಿಸ್ತುಬದ್ಧ ಜೀವನಶೈಲಿಗೆ ಹೆಸರಾದವರು. ಆದರೆ ಬುಧ ಗ್ರಹ ದುರ್ಬಲವಾಗಿರುವ ಸಂದರ್ಭದಲ್ಲಿ ಗೊಂದಲ, ಆತಂಕ, ತೀರ್ಮಾನಗಳಲ್ಲಿ ತಡ, ಸಂವಹನದ ಸಮಸ್ಯೆಗಳು ಮತ್ತು ಕೆಲಸದಲ್ಲಿ ಅಸ್ಥಿರತೆ ಎದುರಾಗುವ ಸಾಧ್ಯತೆ ಇರುತ್ತದೆ. ಇಂತಹ ಸಂದರ್ಭಗಳಲ್ಲಿ ಮಕರ ಸಂಕ್ರಾಂತಿಯಂತಹ ಪವಿತ್ರ ದಿನದಂದು ಹೆಸರು ಬೇಳೆಗಳನ್ನು ದಾನ ಮಾಡುವುದು ಅತ್ಯಂತ ಶುಭಕರವೆಂದು ಜ್ಯೋತಿಷ್ಯದಲ್ಲಿ ವಿವರಿಸಲಾಗಿದೆ. ಹೆಸರು ಬೇಳೆ ಬುಧ ಗ್ರಹಕ್ಕೆ ಸಂಬಂಧಿಸಿದ ಪವಿತ್ರ ಧಾನ್ಯವಾಗಿದ್ದು, ಬುದ್ಧಿಶಕ್ತಿ ಮತ್ತು ಮನಸ್ಸಿನ ಚುರುಕನ್ನು ಪ್ರತಿನಿಧಿಸುತ್ತದೆ ಎಂದು ನಂಬಲಾಗುತ್ತದೆ. ಮಕರ ಸಂಕ್ರಾಂತಿಯ ದಿನ ಹೆಸರು ಬೇಳೆಗಳನ್ನು ದಾನ ಮಾಡುವುದರಿಂದ ಕನ್ಯಾ ರಾಶಿಗೆ ಸೇರಿದ ಜನರ ಜಾತಕದಲ್ಲಿ ಬುಧ ಗ್ರಹವು ಬಲವಾದ ಸ್ಥಾನವನ್ನು ಪಡೆಯುತ್ತದೆ ಎಂಬ ನಂಬಿಕೆಯಿದೆ. ಇದರ ಪರಿಣಾಮವಾಗಿ ಚಿಂತನೆ ಸ್ಪಷ್ಟವಾಗುತ್ತದೆ, ತೀರ್ಮಾನ ಸಾಮರ್ಥ್ಯ ಹೆಚ್ಚಾಗುತ್ತದೆ ಮತ್ತು ಸಂವಹನ ಕೌಶಲ್ಯಗಳಲ್ಲಿ ಸುಧಾರಣೆ ಕಾಣಿಸಿಕೊಳ್ಳುತ್ತದೆ. ಉದ್ಯೋಗ, ವ್ಯವಹಾರ ಮತ್ತು ಅಧ್ಯಯನ ಕ್ಷೇತ್ರಗಳಲ್ಲಿ ಈ ಬಲಿಷ್ಠ ಬುಧ ಗ್ರಹವು ಉತ್ತಮ ಫಲಿತಾಂಶಗಳನ್ನು ನೀಡಲು ಸಹಾಯ ಮಾಡುತ್ತದೆ. ಹೆಸರು ಬೇಳೆಗಳನ್ನು ನೇರವಾಗಿ ದಾನ ಮಾಡುವುದರ ಜೊತೆಗೆ ಅವುಗಳನ್ನು ಬಳಸಿ ಖಿಚಡಿಯನ್ನು ತಯಾರಿಸಿ ದಾನ ಮಾಡುವುದು ಇನ್ನಷ್ಟು ಪುಣ್ಯಕರವೆಂದು ಶಾಸ್ತ್ರಗಳು ತಿಳಿಸುತ್ತವೆ. ಖಿಚಡಿ ಅನ್ನ ಮತ್ತು ಬೇಳೆಯ ಸಮತೋಲನಯುಕ್ತ ಆಹಾರವಾಗಿದ್ದು, ಸರಳತೆ, ಪೋಷಣೆ ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಹೆಸರು ಬೇಳೆಯಿಂದ ತಯಾರಿಸಿದ ಖಿಚಡಿ ದಾನ ಮಾಡುವುದರಿಂದ ದೇಹದ ಹಸಿವನ್ನು ತಣಿಸುವುದರ ಜೊತೆಗೆ ಮನಸ್ಸಿನ ಗೊಂದಲ ಮತ್ತು ಅಸ್ಥಿರತೆಯನ್ನು ಶಮನಗೊಳಿಸುತ್ತದೆ ಎಂದು ನಂಬಲಾಗುತ್ತದೆ.
ಈ ದಾನವು ಕನ್ಯಾ ರಾಶಿಗೆ ಸೇರಿದವರ ಜೀವನದಲ್ಲಿ ಶಾಂತಿ ಮತ್ತು ಸಮತೋಲನವನ್ನು ತರುತ್ತದೆ. ಈ ದಾನ ಕಾರ್ಯಗಳನ್ನು ಮಾಡುವಾಗ ಶುದ್ಧ ಮನಸ್ಸು, ನಿಸ್ವಾರ್ಥ ಭಾವನೆ ಮತ್ತು ಸೇವಾ ಭಾವನೆಯು ಅತ್ಯಂತ ಮುಖ್ಯ. ಕನ್ಯಾ ರಾಶಿಗೆ ಸೇರಿದವರು ಹೆಸರುಬೇಳೆ ಅಥವಾ ಖಿಚಡಿಯನ್ನು ಬಡವರು, ವೃದ್ಧರು, ಶ್ರಮಿಕರು ಅಥವಾ ಅಗತ್ಯವಿರುವವರಿಗೆ ಪ್ರೀತಿಯಿಂದ ನೀಡಬೇಕು. ನನ್ನ ಬುದ್ಧಿ ಮತ್ತು ವಿವೇಕ ಹೆಚ್ಚಾಗಲಿ, ನನ್ನ ಜೀವನದಲ್ಲಿ ಸ್ಪಷ್ಟತೆ ನೆಲೆಸಲಿ ಎಂಬ ಸಕಾರಾತ್ಮಕ ಸಂಕಲ್ಪದೊಂದಿಗೆ ಮಾಡಿದ ದಾನವು ಇನ್ನಷ್ಟು ಪರಿಣಾಮಕಾರಿಯಾಗುತ್ತದೆ ಎಂದು ನಂಬಲಾಗುತ್ತದೆ. ಒಟ್ಟಿನಲ್ಲಿ ಮಕರ ಸಂಕ್ರಾಂತಿಯಂತಹ ಶುಭ ದಿನದಂದು ಕನ್ಯಾ ರಾಶಿಗೆ ಸೇರಿದ ಜನರು ಹೆಸರು ಬೇಳೆಗಳನ್ನು ದಾನ ಮಾಡುವುದು ಅಥವಾ ಹೆಸರು ಬೇಳೆಯಿಂದ ತಯಾರಿಸಿದ ಖಿಚಡಿಯನ್ನು ದಾನ ಮಾಡುವುದರಿಂದ ಅವರ ಜಾತಕದಲ್ಲಿ ಬುಧ ಗ್ರಹ ಬಲಿಷ್ಠನಾಗಿ ಬುದ್ಧಿಶಕ್ತಿ, ಸಂವಹನ ಸಾಮರ್ಥ್ಯ ಮತ್ತು ಜೀವನದ ಸ್ಥಿರತೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಇದನ್ನು ಕೇವಲ ಧಾರ್ಮಿಕ ಆಚರಣೆಯಾಗಿ ಮಾತ್ರ ನೋಡದೆ ಆತ್ಮಶುದ್ಧಿ ಮತ್ತು ಮಾನವೀಯತೆಯ ಸಂಕೇತವಾಗಿ ಸ್ವೀಕರಿಸಿದರೆ ಕನ್ಯಾ ರಾಶಿಗೆ ಸೇರಿದವರು ಜೀವನದಲ್ಲಿ ಪ್ರಗತಿ, ಶಾಂತಿ ಮತ್ತು ಒಳಿತಿನ ದಾರಿಯನ್ನು ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವಾ? ಹಾಗಾದರೆ ಈ ಕೂಡಲೇ ನಮ್ಮ ಇಂದ್ರಜಾಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿದರೆ ನಮ್ಮ ಹೊಸ ಹೊಸ ವಿಡಿಯೋಗಳನ್ನು ನೀವು ನೋಡಬಹುದು.